ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಆಗಿರಬೇಕು ಕುಟುಂಬ ನಿರ್ವಹಣೆ ಮಾಡಿಕೊಂಡು. ಪುಂಡಾಟಿಕೆ ಮಾಡೋರನ್ನ ಮತ್ತು ನಮಗೆ ಸುಮ್ಮ ಸುಮ್ಮನೆ ತೊಂದರೆ ಕೊಡೋರನ್ನ ಬಿಡಬಾರ್ದು. ಅವ್ರನ್ನ ಅಲ್ಲಲ್ಲೇ ಮಟ್ಟ ಹಾಕಿ ಆರಾಮಾಗಿ ನಮ್ಮ ದೇಶ ಸುಭಿಕ್ಷವಾಗಿರೋ ಹಾಗೆ ನೋಡ್ಕೋಬೇಕು ಅಂತ ನಾನು ಅಂತೀನಿ.
ಮೋದಿಯವರು ಸರಿಯಾಗಿ ಕ್ರಮ ತೆಗೆದು
ಸರಿಯಾದ ಕ್ರಮ ತಗೊಂಡು ತಗೊಂಡಿದ್ದಾರೆ.
ಅಂದರೆ ಲೇಟ್ ಆಯಿತಾ ಏನು ಬೇಗ ಆಯಿತಾ?
ಇಲ್ಲ ಇಲ್ಲ, ಅದು ಆತುರವಾಗಿ ಮಾಡಿದ್ದೆಲ್ಲ ಹಾಳು, ನನಗದು ಗೊತ್ತು. ಗಾ ಗಾದೆಯಲ್ಲಿ ಗೊತ್ತು ನನಗೆ ಎಷ್ಟು ಮೇಕ್ಸ್ ಎಷ್ಟು ಅಂತ ಚೆನ್ನಾಗಿ ಗೊತ್ತು. ಅದು ನಿರ್ಧಾರ ತಗೊಂಡೇ ಮಾಡೋದು. ಈಗ ನಾವೊಂದು ಸಣ್ಣದು ಕಾರ್ಯಕ್ರಮ ಮಾಡೋಕ್ಕೆ ನಾವು ಒಂದು ತಿಂಗಳಿಂದ ತೀರ್ಮಾನ ತಗೊಂಡು ತಗೊಂಡು ಮಾಡ್ತಾ ಇರ್ತೀವಿ. ಆದ್ದರಿಂದ ಅವರು ಸಹ ನಿರ್ಧಾರ ತಗೊಂಡು ಮಾಡೋದು ಕರೆಕ್ಟಾಗಿದೆ, ಕರೆಕ್ಟಾಗಿದೆ, ಸೂಕ್ತವಾಗಿದೆ, ಸೂಕ್ತ ಕಾಲದಲ್ಲಿ ಸೂಕ್ತವಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಮಿಸೈಲ್ಸ್ ದಾಳಿಯಾಗಿದೆ, ಫ್ಲೈಟ್ಸ್ ಎಲ್ಲ ಹೋಗಿದೆ, ಜೆಟ್ಟು ಅಲ್ಲಿ ಪಾಕಿಸ್ತಾನ ನೆಲೆಗಳ ಮೇಲೆ, ಉಗ್ರರ ನೆಲೆಗಳ.
ಹ್ಞೂ ಹೌದು. ಇನ್ನು ಸುಮ್ಮ ಸುಮ್ಮನೆ ಹೀಗೆ ದೇಶದ ಮೇಲೆ ಈ ಥರ ಮಾಡೋಕ್ಕೆ ಬರಬಾರ್ದವರು, ಅಟ್ಯಾಕ್ ಮಾಡೋಕ್ಕೆ ಬರಬಾರ್ದು. ಆರಾಮಾಗಿ ನಾವು ಓಡಾಡ್ಕೊಂಡಿರೋ ಹಾಗೆ ಮಾಡಬೇಕು. ಎಲ್ಲರೂ ಹೊರದೇಶಕ್ಕೆ ಹೋಗಿ ಎಷ್ಟು ಅವ್ರದ್ದೆಲ್ಲ ನೋಡಿಕೊಂಡು ಸಂತೋಷ, ಎಷ್ಟು ಡೆವಲಪ್ಮೆಂಟ್ ಆಗಿದೆ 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 ಅಂತ ಹೇಳ್ತಾರೆ. ಅರೆ ನಾವು ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ? ನಾವು ಮಾಡ್ತಾನೆ ಎಲ್ಲರೂ ದೇಶದ ಉನ್ನತಿಗಾಗಿ ಎಲ್ಲರೂ ಕೆಲಸ ಮಾಡ್ತಾನೇ ಇದ್ದಾರಲ್ಲ, ಯಾಕಾಗಿಲ್ಲ ಅಂತ ನನಗೆ ಅನ್ನಿಸ್ತಿತ್ತು. ಸಮಾಧಾನ ಅಂದರೆ ಅವ್ನು ಹೋದವನು ಮತ್ತೆ ಬರೋದಿಲ್ಲ, ಆದರೂ ಬೇರೆಯವ್ರ ಮಕ್ಕಳಿಗಾದರೂ ಚೆನ್ನಾಗಿರಲಿ, ಅವ್ರು ಹೋಗಿ ಬಂದು ಮಾಡಲಿ ಅಂತ ನನಗೆ ಅನ್ನಿಸ್ತು. ಇನ್ನು ಆಗಬಾರ್ದು ಆ ಥರ, ಯಾರಿಗೂ ಆಗಬಾರ್ದು. ಸರಿ ಆಗಿರಬೇಕು ಕುಟುಂಬ ನಿರ್ವಹಣೆ ಮಾಡಿಕೊಂಡು. ಪುಂಡಾಟಿಕೆ ಮಾಡೋರನ್ನ ಮತ್ತು ನಮಗೆ ಸುಮ್ಮ ಸುಮ್ಮನೆ ತೊಂದರೆ ಕೊಡೋರನ್ನ ಬಿಡಬಾರ್ದು. ಅವ್ರನ್ನ ಅಲ್ಲಲ್ಲೇ ಮಟ್ಟ ಹಾಕಿ ಆರಾಮಾಗಿ ನಮ್ಮ ದೇಶ ಸುಭಿಕ್ಷವಾಗಿರೋ ಹಾಗೆ ನೋಡ್ಕೋಬೇಕು ಅಂತ ನಾನು ಅಂತೀನಿ.
ಮೋದಿಯವರು ಸರಿಯಾಗಿ ಕ್ರಮ ತೆಗೆದು
ಸರಿಯಾದ ಕ್ರಮ ತಗೊಂಡು ತಗೊಂಡಿದ್ದಾರೆ.
ಅಂದರೆ ಲೇಟ್ ಆಯಿತಾ ಏನು ಬೇಗ ಆಯಿತಾ?
ಇಲ್ಲ ಇಲ್ಲ, ಅದು ಆತುರವಾಗಿ ಮಾಡಿದ್ದೆಲ್ಲ ಹಾಳು, ನನಗದು ಗೊತ್ತು. ಗಾ ಗಾದೆಯಲ್ಲಿ ಗೊತ್ತು ನನಗೆ ಎಷ್ಟು ಮೇಕ್ಸು ಎಷ್ಟು ಅಂತ ಚೆನ್ನಾಗಿ ಗೊತ್ತು. ಅದು ನಿರ್ಧಾರ ತಗೊಂಡೇ ಮಾಡೋದು. ಈಗ ನಾವೊಂದು ಸಣ್ಣದು ಕಾರ್ಯಕ್ರಮ ಮಾಡೋಕ್ಕೆ ನಾವು ಒಂದು ತಿಂಗಳಿಂದ ತೀರ್ಮಾನ ತಗೊಂಡು ತಗೊಂಡು ಮಾಡ್ತಾ ಇರ್ತೀವಿ. ಆದ್ದರಿಂದ ಅವರು ಸಹ ನಿರ್ಧಾರ ತಗೊಂಡು ಮಾಡೋದು ಕರೆಕ್ಟಾಗಿದೆ.
ಈಗಾಗಲೇ ಮೂವತ್ತು ಉಗ್ರರು ಥರ ಆಗಿದ್ದಾರೆ ಅಂತ.
ಆಗಿದೆ, ಸೂಕ್ತವಾಗಿದೆ, ಸೂಕ್ತ ಕಾಲದಲ್ಲಿ ಸೂಕ್ತವಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು.
ಮಿಸೈಲ್ಸ್ ದಾಳಿಯಾಗಿದೆ, ಫ್ಲೈಟ್ಸ್ ಎಲ್ಲ ಹೋಗಿದೆ, ಜೆಟ್ಟು ಅಲ್ಲಿ ಪಾಕಿಸ್ತಾನ ನೆಲೆಗಳ ಮೇಲೆ, ಉಗ್ರರ ನೆಲೆ ಮೇಲೆ.
ಹ್ಞೂ ಹೌದು. ಇನ್ನು ಸುಮ್ಮ ಸುಮ್ಮನೆ ಹೀಗೆ ದೇಶದ ಮೇಲೆ ಈ ಥರ ಮಾಡೋಕ್ಕೆ ಬರಬಾರ್ದವರು, ಅಟ್ಯಾಕ್ ಮಾಡೋಕ್ಕೆ ಬರಬಾರ್ದು. ಆರಾಮಾಗಿ ನಾವು ಓಡಾಡ್ಕೊಂಡು ಇರೋ ಹಾಗೆ ಮಾಡಬೇಕು. ಎಲ್ಲರೂ ಹೊರದೇಶಕ್ಕೆ ಹೋಗಿ ಎಷ್ಟು ಅವ್ರದ್ದೆಲ್ಲ ನೋಡಿಕೊಂಡು ಸಂತೋಷ, ಎಷ್ಟು ಡೆವಲಪ್ಮೆಂಟ್ ಆಗಿದೆ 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 ಅಂತ ಹೇಳ್ತಾರೆ. ಅರೆ, ನಾವು ಯಾಕೆ ಡೆವಲಪ್ಮೆಂಟ್ ಆಗಿಲ್ಲ? ನಾವು ಮಾಡ್ತಾನೆ, ಎಲ್ಲರೂ ದೇಶದ ಉನ್ನತಿಗಾಗಿ ಎಲ್ಲರೂ ಕೆಲಸ ಮಾಡ್ತಾನೇ ಇದ್ದಾರಲ್ಲ, ಯಾಕಾಗಿಲ್ಲ ಅಂತ ನನಗೆ ಅನ್ನಿಸ್ತಿತ್ತು. ಸಮಾಧಾನ ಅಂದರೆ ಅವನು ಹೋದವನು ಮತ್ತೆ ಬರೋದಿಲ್ಲ, ಆದರೂ ಬೇರೆಯವ್ರ ಮಕ್ಕಳಿಗಾದರೂ ಚೆನ್ನಾಗಿರಲಿ, ಅವ್ರು ಹೋಗಿ ಬಂದು ಮಾಡಲಿ ಅಂತ ನನಗೆ ಅನ್ನಿಸ್ತು. ಇನ್ನು ಆಗಬಾರ್ದು ಆ ಥರ, ಯಾರಿಗೂ ಆಗಬಾರ್ದು.